ಹ್ಮ್ ಅಜ್ಜ ಬಂದಾಗ್ಲಿ.
ಬಂದೆ
ಓಕೆ.
ಇವು ಬೇಡ, ಎಲ್ಲ ಇವ್ರೇ ಸರ್. ಪ್ರತಿಯೊಂದು ಉಸ್ತುವಾರಿ ಇವ್ರದೇ ಹನುಮಂತಪ್ಪ ಸರ್.
ಹಾ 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 ಹನುಮಂತಣ್ಣ ಆರಾಮಿದ್ದೀರ ಅಣ್ಣ?
ಹಾ, ಆರಾಮ್.
ಓಕೆ ಓಕೆ, ಬನ್ನಿ ಹಂಗೆ ಕರುಗುದು ಸ್ವಲ್ಪ ನೋಡ್ಕೊಂತ ಹೋಗೋಣ.
ಓ ಮೋ ಓ
ಬರ್ರಿ ಬರ್ರಿ ಬರ್ರಿ. ಸ್ನೇಹಿತರೆ ನಮಸ್ತೆ, ನಾನು ಹರ್ಷದ್. ನೀವು ನೋಡ್ತಾ ಇರುವಂತದ್ದು Aru Arfa pet vlog YouTube channel. ಸ್ನೇಹಿತರೆ, ನನ್ನೊಂದಿಗಿರುವಂತದ್ದು ಹನುಮಂತಣ್ಣವರು ಇದ್ದಾರೆ. ಇಲ್ಲಿನ ಒಂದು ಡೈರಿ ಫಾರ್ಮ್ ನ ಮೇಲ ಎಲ್ಲ ಮೇಲುಸ್ತುವಾರಿಯನ್ನ ನೋಡ್ಕೊಳ್ಳುವಂಥದ್ದು. ಸುಂದರವಾದ ಒಂದು ಡೈರಿ ಫಾರ್ಮ್ ಇದು. ಗಿರ್ ಹಸುಗಳು ಹಾಗೂ ಇದರಲ್ಲಿರುವಂತಹ ಮುರ್ರಾ ಎಮ್ಮೆಗಳನ್ನ, ಆಮೇಲೆ ಸಾಹಿವಾಲ್ ಹಸುಗಳ ಒಂದು ಬ್ರೀಡು, ಕರುಗಳು, ಇವನ್ನೆಲ್ಲ ನೀವು ನೋಡಿದ್ರೆ ತುಂಬಾನೇ ಎಕ್ಸೈಟ್ ಆಗ್ತೀರ ಅಂತ ನಾನು ಭಾವಿಸ್ತೀನಿ. ತುಂಬಾ ಚೆನ್ನಾಗಿರುವಂತಹ ಇರುವಂತಹ ಒಂದು ಡೈರಿ ಫಾರ್ಮ್. ಸುಮಾರು ಒಂದು ಡೈರಿ ಫಾರ್ಮ್ ನಾಲ್ಕು ಐದರಿಂದ ಅಲ್ಲ ಎಂಟು ಬ್ಲಾಕ್ ಆಗಿ, ಅಂದ್ರೆ ವಿಭಾಗಗಳನ್ನಾಗಿ ಹಸುಗಳನ್ನ ಎಮ್ಮೆಗಳನ್ನ ಸಾಕ್ತಾ ಇದ್ದಾರೆ. ತುಂಬಾ ಚೆನ್ನಾಗಿರುವಂತದ್ದು ಸಾಕು. ನಿಮ್ಗೆ ಇದನ್ನ ನಾನು ತೋರಿಸ್ತಾ ಇದ್ದೀನಿ. ನನ್ ಜೊತೆ ನಮ್ಮ ರೆಡ್ಡಿ ಅವರು ಇದ್ದಾರೆ. ಅವರು ಕೂಡ ಈ ವಿಡಿಯೋನ ಅವ್ರು ಮಾಡ್ಕೊಳ್ಳಿಕ್ಕೆ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಮಲೆಬೆನ್ನೂರು ರೆಡ್ಡಿ ಅಂದ್ರೆ ತುಂಬಾ ಫೇಮಸ್, ಹಸುಗಳನ್ನ ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಬನ್ನಿ, ಒಂದು ಸುಂದರವಾದ ಒಂದು ಝಲಕ್ ನಿಮ್ಗೋಸ್ಕರ ನಾನು ತೋರಿಸ್ತೀನಿ. ಇಲ್ಲಿದೆ, ಆರಂಭದಿಂದ ನಾವು ಬರ್ತಾ ಇದೀವಿ ನೋಡಿ. ಈ ಕಡೆ ಸೈಲೇಜ್ ಸೈಲೇಜ್ ಹೇಗೆಲ್ಲ ಹೊಡಿತಾರೆ ಏನು ಆ ಮಾಹಿತಿನೂ ನಾನು ನಿಮ್ಗೆ ಕೊಡ್ತೀನಿ. ಇಲ್ಲಿ ನೀರಿನ ತೊಟ್ಟಿ, ಹಸುಗಳಿಗೆ ನೀರು ಹೇಗೆ ವ್ಯವಸ್ಥೆ ಮಾಡ್ತಾರೆ, ಆ ಸುಂದರವಾದ ತೊಟ್ಟಿ ಇದೆ. ಹಂಗೆ ಆ ಈ ಹೋಗ್ತಾ ಹೋಗ್ತಾನೆ ನಿಮ್ಗೆ ತುಂಬಾ ಶಾಕ್ ಆಗುವಂತ, ಖುಷಿ ಆಗುವಂತದ್ದು ಇರೋದೇ ಆರಂಭ ಆಗುವಂತದ್ದೇ ನಮ್ಮ ಡೈರಿ ಫಾರಂ. ಬರ್ರಿ ಯಜಮಾನ್ರೆ, ಆರಂಭ ಬಲಗಾಲಿಟ್ಟು ಒಳಗ್ ಬನ್ರಿ ನೀವು. ಇದು ನೋಡ್ರಿ ಹೆಂಗಿದೆ, ಆ ಸಾಯಿವಾಲು, ಗಿರ್ರು, ಮುರ್ರಾ ಎಮ್ಮೆ ಎಷ್ಟು ಚೆನ್ನಾಗಿದೆ. ನೀವು ನೋಡಿದಷ್ಟು ಖುಷಿ ಪಡ್ತೀರಾ. ಇದು ನಿಮಗಿಂತ ಜಾಸ್ತಿ ಎಕ್ಸೈಟ್ ಅಂತ ನಾನಾಗಿದ್ದೀನಿ. ಎಷ್ಟು ಸುಂದರವಾಗಿದೆ. ಅಣ್ಣವರು ಕೆಲಸ ಮಾಡ್ತಾ ಇದಾರೆ, ಕೆಲಸ ಮಾಡ್ತಿದ್ದಾರೆ. ಅವ್ರನ್ನೆಲ್ರನ್ನೂ ನಾನು ಮಾತಾಡ್ಸ್ತೀನಿ, ಎಲ್ರನ್ನೂ ಪರಿಚಯ ಮಾಡ್ಕೊಡ್ತೀನಿ. ಆ ಹಂಗೆ ನೆಕ್ಸ್ಟ್ ಬ್ಲಾಕ್ ಅಲ್ಲಿ ಇರುವಂತದ್ದು ಈ ಕಡೆ ನಮ್ಮ ಹಳ್ಳಿಕಾರ ಹಸುಗಳನ್ನ, ಗಿರ್ ಸಾಹಿವಾಲ್ ಹಸುಗಳನ್ನ ಇಲ್ಲೂ ಕೂಡ ಕಟ್ಕೊಂಡಿದ್ದಾರೆ. ಇದು ಒಂದು ಬ್ಲಾಕ್, ಸುಂದರವಾಗಿರುವಂತ ಬ್ಲಾಕ್ ಇದೆ ಒಂದು ಹಸುಗಳದ್ದು. ಸುಮಾರು ನೂರು ನೂರ ಇಪ್ಪತ್ತಕ್ಕಿಂತ ಅತಿ ಹೆಚ್ಚು ಹಸುಗಳಿದೆ. ಕರುಗಳು ಬಿಟ್ಟೆ ನಾನು ಹೇಳ್ತಾ ಇರುವಂತದ್ದು ಹಸುಗಳು ಇರುವಂತದ್ದು ಪ್ರದೇಶ ಇದು. ಈ ಮಾಹಿತಿನ ನಾನು ನಿಮಗೆ ಕೊಡ್ತೀನಿ. ವಿಡಿಯೋನ ನೀವು ನೋಡ್ಲೇಬೇಕು, ಸ್ಕಿಪ್ ಮಾಡದೆ. ತುಂಬಾ ಚೆನ್ನಾಗಿ ಬರ್ತಾ ಇರುವಂತದ್ದು ವಿಡಿಯೋ ಇದು. ಹಂಗೆ ಸ್ನೇಹಿತರೆ, ಆ ಕಡೆ ನಾವು ರೆಡ್ಡಿ ಕ್ಯಾಮ್ರಾ ತಿರ್ಸ್ರಿ. ಆ ಕಡೆ ಕರುಗಳು, ಹಸುಗಳು, ಅಲ್ಲಿ ನಾಲ್ಕು, ಒಂದು ಎರಡು ಮೂರು ನಾಲ್ಕು ಬ್ಲಾಕ್ ಬರುತ್ತೆ. ಅಲ್ಲಿಗೂ ನಾನು ಹೋಗ್ತೀನಿ. ಇವೆಲ್ಲ ಮಾಹಿತಿ ನಾನು ಕೊಡ್ತೀನಿ ಸ್ನೇಹಿತರೆ. ಬನ್ನಿ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ, ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಹಸುಗಳ ಸಾಕಾಣಿಕೆ ಮಾಹಿತಿ, ಡೈರಿ ಮಾಹಿತಿ ಪೂರ್ತಿ ಚೆನ್ನಾಗಿ ಸಿಗುತ್ತೆ. ಇವತ್ತು ನಮ್ಮ ಅಣ್ಣ ಹನುಮಂತಣ್ಣ ನಮ್ ಜೊತೆ ಇದ್ದಾರೆ, ನಮ್ಮ ರೆಡ್ಡಿಯವರು ಇದ್ದಾರೆ. ಹಾಗಾಗಿ ಈ ಮಾಹಿತಿ ನಿಮ್ಗೋಸ್ಕರ. ಬನ್ನಿ, ಮಾಹಿತಿ ಪಡೆಯೋಣ.
ಹ್ಮ್ ಓಕೆ ಓಕೆ. ಈಗ ಎಮ್ಮೆಗಳು ಇದೆ ಪೂರ್ತಿ ಹರಿಯಾಣದೇ ಇದೆ ಬ್ರದರ್.
ಎಲ್ಲ ಹರಿಯಾಣ ಮಧ್ಯ M P M P M P Hari M P Haryana M P.
M P ಮಧ್ಯಪ್ರದೇಶದ್ದು. ಹಾ ಹಾ ಹಾ
ಎಮ್ಮೆಗಳು ಹರಿಯಾಣ, ಹಸುಗಳು ಮಾತ್ರ ಎಂ ಪಂಜಾಬ್ ನಾವು.
ಪಂಜಾಬ್ ಹಸುಗಳು, ಎಚ್ ಎಫ್ ಸಾಯಿವಾಲು ಅವೆಲ್ಲ ಬಂದಿರೋಂಥದ್ದು.
ಪಂಜಾಬ್ ಸಾಹಿವಾಲ್ ಪಂಜಾಬ್. ಹಾ
ಬ್ರದರ್, ಇವು ಏಳು ಕೋಟಿ ಎಮ್ಮೆ ಸೆಮೆನ್ಸ್ ಹಾಕಿ ಬಂದಿರೋಂಥದ್ದು.
ಹ್ಮ್
ನಮ್ಮ ಕರ್ನಾಟಕದಲ್ಲೇ ಈ ಎಮ್ಮೆ ಎಲ್ಲೂ ಸಿಗೋದಿಲ್ಲ ಅನ್ನೋದು.
ಇಲ್ಲ, ಸಿಗಲ್ಲ ಎಲ್ಲಿ.
ಸೌಕರ್ಯ. ಇದು ಸಾಯಿವಾಲ ಗಿರ್ ಬರುತ್ತಲ್ಲ ಇದು?
ಇದು ಸಾಹಿವಾಲ್ ಇದು. ಅದು ಗೀರು ಸಾಹಿವಾಲ್ ಇದು.
ಇದು ಹಾ, ಕ್ರಾಸ್ ಇದು.
ಇದು ಗೀರು.
ಹ್ಮ್
ಇದು ಇದು ಹರಿಯಾಣ ಎಚ್ ಎಫ್ ಇದು.
ಹರಿಯಾಣ.
ಹರಿಯಾಣ ಎಚ್ ಎಫ್, ಗುಜರಾತ್ ಗೀರ್ ಇದು, ಗುಜರಾತ್ ಬೀಡು ಇದು.
ಹ್ಮ್ ಹಾ, ಭಾವನಗರ.
ಜಂಗಲ್ ಅಲ್ಲಿ ಬೆಳೆದಿರೋ ಭಾವನಾರ್ ಸರ್.
ಹಾ ಹಾ
ಭಾವನಾರು ತರ್ಸ್ಯಾರ ಸರ್ ಅಣ್ಣ ಇದನ್ನ.
ಹಾ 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 ನೈಂಟಿ ಫೈವ್.
ಎಂ ತೊಂಬತ್ತೈದು ಸಾವಿರ ಕೊಟ್ಟು ತರ್ಸಿದ್ರು ಸರ್ ಇದನ್ನ. ಒಂದೇ ತರ್ಸಿದ್ರು.
ಹಾ ಹಾ ಕೋಡು ಭಾರಿ ಇದೆ ನೋಡ್ರಿ.
ಕೋಟ್ ನೋಡಿ ಹೆಂಗಿದೆ. ಇದೊಂದು ತಳಿ ಸರ್ ಇದು.
ಹ್ಮ್ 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 ಹ್ಮ್
ಇವರ್ ಗೀರು, ಮುರ ಎಮ್ಮೆ ಸುಖ ಬೆಳೆಸಿ ಏನಪ್ಪಾ ಒಳ್ಳೆ ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಪೇಣಿ ಫುಡ್, ಗೋಧಿ ಬೂಸ ಎಲ್ಲ ಮೇಂಟೆನೆನ್ಸ್ ಚೆನ್ನಾಗಿದೆ ಅಣ್ಣಾರ್ದು.
ಏ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಹ್ಮ್ ಸಾಕೋರ್ದು ಇದು.
ಹಾ ಹಾ ಸೌಕರ್ ಹೆಸರು?
ರಾಜೇಶ್ ಅಣ್ಣ ಅಂತೇಳಿ.
ರಾಜೇಶ್ ಅಣ್ಣ.
ಇದು ಮಲೆಬೆನ್ನೂರವರು.
ಹಾ ಹಾ ಹಾ
ವೀರಭದ್ರೇಶ್ವರ ಹಾಲಿನ ಡೈರಿ ಅಂತ ಇದು. ಹಾ
ವೀರಭದ್ರೇಶ್ವರ ಹಾಲಿನ ಡೈರಿ. ಓಕೆ ಓಕೆ, ಚೆನ್ನಾಗಿದೆಪ್ಪ.
ಹಾ ಹರಿಯಾಣ ಯುವರಾಜ್ ಬುಲ್ ಐತಲ್ಲ, ಅದ್ರ ಮೊಮ್ಮಗ ಇದು.
ಹಾ ಹಾ ಓ ಓಕೆ ಓಕೆ.
ಯುವರಾಜ್ ಬುಲ್ ಏಳು ಕೋಟಿ ರೂಪಾಯಿ ಇದ್ರ ಕೋಣ ಇವ್ರ ಅಪ್ಪಾಜಿ. ಇವ್ರ ಅಜ್ಜ ಏಳು ಕೋಟಿ ರೂಪಾಯಿ ಹೋಗ್ತದ.
ಹೌದು. ಹ್ಮ್
ಅದು ತಳಿ ಇದು. ಅದು ಟೂ ಬಿನೇ ಹುಟ್ಟಿರೋದು ಇದು.
ಓ, ಅದ್ರ ಸಮೆನ್ಸಿಂದ ಹುಟ್ಟಿರೋದು.
ಅದ್ರ ಸಮಸ್ಯೆ ಇದು ಹರಿಯಾಣದ್ದು ಇದು.
ಹರಿಯಾಣ.
ನಾಲ್ಕು ಮೀನು ಹರಿಯಾಣದವೆ.
ಹರಿಯಾಣ ಬಲ್ಪುಂದರ್ ಸಿಂಗ್ ಅಂತ ಹೇಳಿದಾರಲ್ಲ, ಆ ಕಡೆ ಅವ್ರ ಸೆಮೆನ್ಸಿಂದ ಹಾಕಿರುವಂತ ಎಮ್ಮೆ ಇದು.
ಹ್ಮ್ ಅವರ ಸಮಸ್ಯೆ ಇದೆ ಎಮ್ಮೆ. ಹೌದು, ಮುರ ದೇವರಂತ ಹಬ್ಬ.
ಮುರ್ರಾ. ಈಗ ಎಷ್ಟು ಲೀಟರ್ ಹಾಲಿಂದಿದೆ?
ಹ್ಮ್ ಇದು ಹತ್ತತ್ತು ಲೀಟರ್ ಹಾಲು ಕೊಡ್ತಿದ್ರು. ಹತ್ತು ಬೆಳಿಗ್ಗೆ ಹದಿನೈದು, ಸಾಯಂಕಾಲ ಹತ್ತು ಲೀಟರ್ ಕೊಡ್ತಾ ಹಾಲು.
ಓಕೆ ಓಕೆ, ಒಂದು ಇಪ್ಪತ್ತು ಇಪ್ಪತ್ತೈದು ಲೀಟರ್ ಹಾಲು ಸಿಗುತ್ತೆ ಡೈಲಿ ಇದರಿಂದ.
ನಾ ಇಪ್ಪತ್ತೈದು ಲೀಟರ್ ಮಿಲ್ಕ್.
ಹ್ಮ್ ಆಮೇಲೆ ಎಷ್ಟನೇ ಹಲ್ ಮಾಡಿದ್ ಸೂಲು ಎಲ್ಲ ಇದು?
ಈಗ ಆರಲ್ಲಿ ಇದೆ.
ಆರಲ್ಲು.
ಆರಲ್ಲು ಮೂರನೇ ಫುಲ್ ಎಮ್ಮೆ ಇದು.
ಮೂರನೇ ಸೂಲು ಎಮ್ಮೆ.
ಎಲ್ಲೆಲ್ಲ ಮುಟ್ರಿ.
ಹ್ಮ್ ಭಾರಿ ಸೈಲೆಂಟ್ ಇದೆ, ಅಷ್ಟೊಂದು ಸೂಕ್ಷ್ಮ ಇರುವಂತದ್ದು.
ಹ್ಮ್ ಸೈಲೆಂಟ್ ಎಮ್ಮೆ.
ಏಳು ಕೋಟಿ.
ನಮ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಂಥ ಎಮ್ಮೆ ಎಲ್ಲಿ ಇಲ್ಲ, ಎಲ್ಲಿಲ್ಲ, ಎಲ್ಲಿ ಸಿಗೋದಿಲ್ಲ ಈ ಈ ಸೈಜ್ ಎಮ್ಮೆ.
ಹಾ ಎಲ್ಲೂ ಇಲ್ಲಲ್ಲ. ಹೌದು, ಸಿಗೋದಿಲ್ಲ. ಹ್ಮ್ ಭಾರಿ ಚಾಕ್ರಿ ಅಂದ್ರೆ ಫುಡ್ ಹರಿಯಾಣ ಇದು ಕೊಡ್ಬೇಡಿ.
ಹ್ಮ್ ಗಬ್ಬಿದೆ ಈಗ.
ಆರ್ ತಿಂಗಳು ಗಬ್ಬಿದೆಯಾ? ಹಾ ಹ್ಮ್
ಇದು ಆರು ಲೀಟರ್ ಹಾಲಿದೆ. ಬೆಳಿಗ್ಗೆ ಹತ್ತಿದೆ, ಸಾಯಂಕಾಲ ಆರು ಲೀಟರ್ ಹಾಲು ಬರುತ್ತೆ.
ಹ್ಮ್ ಹ್ಮ್ ಹಾ ಹಾ ಇದು ನೋಡು, ವಾಸ್ತವ ಅಲ್ಲ, ಕರೆಕ್ಟ್ ಆಗಿ ಹೇಳ್ತಾರೆ.
ಹಾ ಹಾ ಇಲ್ಲ, ಬೆಳಿಗ್ಗೆ ಹತ್ತು, ಸಾಯಂಕಾಲ ಅಲ್ಲಿ ಹದಿನಾರು ಲೀಟರ್ ಹಾಲಿದೆ ದಿನಕ್ಕೆ.
ಕೆಲವರು ತೋರ್ಸ್ಬಿಟ್ಟು ಇಪ್ಪತ್ತು ಲೀಟ್ರು ಹದಿನೈದು ಲೀಟ್ರು ಅಂದ್ಬಿಡ್ತಾರೆ. ಹ್ಮ್ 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 ಹರಿಯಾಣ ಮುಖ ನೋಡ್ರಿ ಏನ್ ಚೆನ್ನಾಗಿದೆ ಅಂತ ಅದು ಶೈನು.
ಇದು ಹರಿಯಾಣ ಬೀಡೆ. ಹ್ಮ್ ನೋಡ್ರಿ.
ಹ್ಮ್ ಅದ್ರ ಮುಖನೂ ಅಷ್ಟೇ. ರಾಜೇಶ್ ಅಣ್ಣ ಅವರೆಲ್ಲ ಹೆಂಗೆ ನಿಮ್ಗೆ ಕಾಂಟ್ಯಾಕ್ಟ್?
ಅಣ್ಣಾರು ನಾವು ವಿಶ್ವಾಸದಾಗ ಇದೀವಿ.
ಹಾ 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 ಹ್ಮ್ ಹಾ ಹಾ
ಅಣ್ಣಾರು ನಾವು ವಿಶ್ವಾಸದಾಗ ಇದೀವಿ. ನಮ್ಗೆ ನಮ್ಗೆ ಹೇಳ್ತಾರೆ ಅವರು, ನಾವು ಕೆಲಸ ಮಾಡ್ತೀವಿ ನಾವು.
ಇವೆಲ್ಲವೂ ಕೂಡ ಅದೇ ಆ ಕಡೆ ಸೆಮೆನ್ಸ್ ಹರಿಯಾಣದಿಂದ.
ಎಲ್ಲ ಹರಿಯಾಣ ನೀವು.
ಹಾ ಹಾ ಹಾ
ಇದು ನಾಲ್ಕಲ್ಲಿದು. ಇದು ಈಗ ಬಾಯಿ ಬಿಡೈತಿ ಇದು. ಇದು ಬೆಳಿಗ್ಗೆ ಎಂಟು ಲೀಟರ್ ಇದೆ ಮಿಲ್ಕ್, ಸಾಯಂಕಾಲ ಆರು ಲೀಟರ್ ಬರುತ್ತೆ.
ಹಾ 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 ಹಾ
ಇದು ಬೆಳಿಗ್ಗೆ ಆರು, ಸಾಯಂಕಾಲ ಐದು ಲೀಟರ್ ಹಾಲು ಮಿಲ್ಕ್ ಇದೆ.
ಓ ಹಾ ಹಾ ಮಣ್ಕ.
ಮಣಕ ಈ ದಿನ ಮಣಕ.
ಬಾಬಾ ಮಣ್ಕ ಅಂತ ಅನ್ಸೋದಿಲ್ಲ ನೋಡ್ರಿ.
ಹ್ಮ್ ಹ್ಮ್
ಇದು ಸಾಯಿಬಾಲ್ ಇದು.
ಇದು ಸಾಹಿವಾಲ್.
ಹಾ, ಮಧ್ಯಪ್ರದೇಶ.
ಸಾಹಿವಾಲ್ ಬ್ರೀಡ್ ಚೆನ್ನಾಗಿದಾವೆ ಈ ಕಡೆ.
ಹಾ, ಚೆನ್ನಾಗಿದೆ.
ಹ್ಮ್ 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 ಹಾ ಹಾ
ಒಳ್ಳೆ ಮಿಲ್ಕ್ ಚೆನ್ನಾಗಿ ಬರ್ತದೆ. ಅಣ್ಣಾರ್ದು ಮೇಂಟೈನ್ ಚೆನ್ನಾಗೈತಿ ಇಲ್ಲಿ. ಅವ್ರು ಯಾರಿಗೂ ಕೊರತೆ ಮಾಡಲ್ಲ.
ಹಾ
ತಿಂಗಳ ಏನಪ್ಪ ಅವ್ರದ್ದು ಹಾಲಿಗೋಸ್ಕರ ದುಡ್ಡು ಮಾಡಲ್ಲ ಅವರು, ಪ್ರೀತಿಗೋಸ್ಕರ ಸಾಕಿದ್ದಾರೆ ತನ್ಗಳ.
ಹ್ಮ್ ಹಾ ಅದು ನೋಡ್ರಿ, ಒಂದೊಂದು ಶೋಕ್ದಾರ್ ಅಂತಾರಲ್ಲ, ಪ್ರೀತಿ ಸಾಕ್ಬೇಕು.
ಏನಪ್ಪ ಸಾಕ್ಬೇಕು ಸಾಕ್ಬೇಕು ಅಣ್ಣಾರ್ ಸಾಕಿರೋದು.
ಹ್ಮ್ ಇವೆಲ್ಲವೂ ಕೂಡ ಗಿರ್ ಇದೆ ಆ ಕಡೆ, ಸಾಹಿವಾಲ್ ಇದು.
ಇವ ಇವೆಲ್ಲ ಸಾಯಿಬಾಲ್ ಇವು ಪಂಜಾಬ್ ಎಲ್ಲ ಪಂಜಾಬಿನ ಇವು.
ಹ್ಮ್
ಜೆರ್ಸಿ ಕ್ರಾಸ್ ಇವು ಪಂಜಾಬಲ್ಲಿ ಹುಟ್ಟಿದಲ್ಲ ಇವೆಲ್ಲ.
ಜ ಹಾ ಜರ್ಸಿ. ಹಾ, ಜರ್ಸಿ ಮತ್ತೆ ಎಚ್ ಎಫ್ ಗೆ ಕ್ರಾಸ್ ಆಗಿರೋದು ಇದು.
ಇಲ್ಲ, ಜೆರ್ಸಿ ಕ್ರಾಸ್
ಓಕೆ. ಹಾ, ಇದು ಇದು ಭಾರಿ ಚಂದ ಇದೆ ಇದು.
ಗುಜರಾತ್ ಸರ್ ಅದು.
ಈ ಮುಸ್ಲಿ ಇದು ಎಷ್ಟು ಸೂಲಾಗಿರ್ಬೋದು ಇದು?
ಇದು ಮೂರ್ ಸೋಲಿನ ಸರ್ ಈಗ ಮೂರ್ ಸೋಲಿಂದು
ಮೂರ್ ಸೂಲಿಂದ ಐತಲ್ಲ. ಓಕೆ, ಇನ್ನು ಈ ಗಬ್ಬ ಐತಾ ಈಗ ಇದು?
ಗಬ್ಬೆ ಸರ್, ಆರು ತಿಂಗಳು ಗಬ್ಬಿದೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಈ ಮೂರ್ ಸೋಲ್ ಕರ ಹಾಕಿದ್ರೆ. ಇದು ಎಚ್ ಎಫ್ ಎಚ್ ಎಫ್ ಇದು ಪಂಜಾಬಿಂದ.
ಹಾ, ಇದು ಎಚ್ ಎಫ್. ಇದು ಪಂಜಾಬ್ ಕಡೆಯಿಂದ ಬಂದಿದೆ. ಹಾ
ಇದು ಬೆಳಿಗ್ಗೆ ಹತ್ತು ಲೀಟರ್ ಇದೆ, ಸಾಯಂಕಾಲ ಎಂಟು ಲೀಟರ್ ಹಾಲಿದೆ ಇದು.
ಹಾ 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 ಸಾಹಿವಾಲ್.
ಇದು ಪಂಜಾಬ್ ಸಾಯಿಬಾಲ್ ಇದು. ಬೆಳಿಗ್ಗೆ ಎಂಟಿದೆ, ಸಾಯಂಕಾಲ ಆರು ಲೀಟರ್ ಹಾಲಿದೆ.
ಹ್ಮ್ ಹ್ಮ್ ಹ್ಮ್
ಮೂರ್ ಸೋಲಿಂದ ಇದು. ಇದು ಸಾಯಿಬಾಲ್ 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 ಗೀರು.
ಸಾಹಿವಾಲ್ ಅಲ್ಲ? ಹಾ, ಇದು ದೇಸಿ ತಳಿ ಸಂರಕ್ಷಣೆಯನ್ನ ಕೈಗೊಳ್ತಾ ಇರುವಂತದ್ದು ಇವರು ನಿಜ ಹೆಮ್ಮೆ ಪಡ್ಬೇಕಾಗಿರುವಂತದ್ದು ನಾವೆಲ್ಲ.
ಹೇಳ್ತೀನಲ್ಲ ಸರ್, ಸಾಹುಕಾರ ತಿಂಗಳು ಐವತ್ತು ಸಾವಿರ ಕೈಯಿಂದ ಹಾಕ್ತಾ ಇದಾರೆ ಖುಷಿಗೆ.
ಹ್ಮ್ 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 ಹ್ಮ್
ಸಾಕ್ಬೇಕನ್ನೋ ಖುಷಿ ಅಣ್ಣರಿಗೆ. ಸಾಕ್ಬೇಕಂತ ಸಾಕ್ತಾ ಇದಾರೆ ಇವ್ರು, ದುಡ್ಡಿಗೋಸ್ಕರ ಸಾಕ್ತಾ ಇಲ್ಲ.
ಹ್ಮ್ ಕ್ರೇಜ್ ಅಪ್ಪ.
ಏನೋ ಇವ್ರು ಕ್ರೇಜ್ ಕ್ರೇಜ್ ಇವರು.
ಓಕೆ ಓಕೆ.
ಸ್ವಂತ ಇವ್ರದೇ ಶೈಲೇಶ್ ಇದೆ, ಶೈಲೇಶ್ ರೆಡಿ ಮಾರ್ ಹಾಕ್ತಾರೆ.
ಹಾ ಹಾ ಹೌದಾ?
ಹೌದು ಸರ್.
ಓಕೆ, ನೋಡೋಣ. ಇದೆಯಲ್ಲ ಸಾಹಿವಾಲ್.
ಇದು ಪ್ಯೂರ್, ಇದು ಸಾಯಿಬಾಲು.
ಹ್ಮ್ ಹ್ಮ್ ಹ್ಮ್
ಬೆಳಿಗ್ಗೆ ಎಂಟು ಸಾಯಂಕಾಲ ಆರು ಲೀಟರ್ ಹಾಲಿದೆ.
ಹಾ
ಇದು ಚೆನ್ನಾಗಿದೆ ಸರ್ ಒಳ್ಳೆ.
ವೆರಿ ಗುಡ್, ನೈಸ್. ಸೌಕರ್, ನೀವು ಹೋಗ್ತೀರಿ ಅವ್ರ ಜೊತೆ ಎಲ್ಲ ಈ ತರ ತರ್ಲಿಕ್ಕೆ?
ಆ ಅಣ್ಣರ ಜೊತೆ ಹೋಗ್ ನಾನು ಹೋಗ್ತಿರ್ತೇನೆ, ಹೊರಗಡೆ ರಾಜ್ಯಗಳು ತರಕ್ ಹೋಗ್ತಿರ್ತೇನೆ.
ಹಾ
ನಾನು ಕಮಿಷನ್ ಏಜೆನ್ಸಿ ಮೇಲೆ ಮಾಡ್ತೇನೆ.
ಹಾ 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 ಕೊಡಿಸ್ತೀರಿ.
ಬೇಕಾದ್ರೆ ಹಸುಗಳು ಕೊಡ್ತಾ ಇರ್ತೇನೆ ಸರ್. ಇದು ಹಸು ಗುದ್ದುತ್ತೆ ಇದು. ಇದು ನಾಟಿ, ಇದು ನಮ್ಮ ಪ್ಯೂರ್ ನಾಟಿಗಳು ಇವೆಲ್ಲ.
ಹ್ಮ್ ಹೌದು ನೋಡಿ. ಹ್ಮ್, ನಾಟಿ. ಹ್ಮ್ ಹಳ್ಳಿಕಾರದು ಇದೆ.
ಅಣ್ಣರು ನಾಟಿಗಳು ಸಾಕ್ಯಾರ ಇಲ್ಲಿ.
ಹಳ್ಳಿಕಾರ್ ಇದೆ.
ಹಳ್ಳಿಕಾರ್ ಸರ್, ಹಳ್ಳಿಕಾರ್ ನಾವು ನಾಟಿ ಅಂತೀವಿ.
ಹಾ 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 ಹ್ಮ್ ಹಾ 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 ಹೌದಲ್ಲ?
ಇದು ಮೂಲಸ್ಥಳ ಬೆಂಗಳೂರು, ಕನಕಪುರ, ಮಂಡ್ಯ ಆ ಜಿಲ್ಲೆಯಲ್ಲಿ ಇದು ಹೆಚ್ಚಿನ ಸ್ಥಾನ ಸರ್ ಇದು. ಹ್ಞೂ ಸರ್, ಹ್ಞೂ ಸರ್.
ಹ್ಮ್
ದೂರ ಇದೆ. ಇವೆಲ್ಲ ನಾಟಿ ಹಸುಗಳು ಸರ್ ಇವೆಲ್ಲ.
ಹಾ ಹಾ
ಇದು ನಾಟಿನೇ. ಏಯ್, ಇದು ನಾಟಿ.
ಇದರ ಹಾಲು ಕಡಿಮೆ ಕೊಟ್ರು ಕೂಡ ಹಾ ಹಾ ಆರೋಗ್ಯ ಅದೇ ಮತ್ತೆ ಅದು ಡಿಮ್ಯಾಂಡ್ ಇದೆ ಹಾಲು, ಡಿಮ್ಯಾಂಡ್ ಇದೆ.
ಇವು ಒಂದೂವರೆ ಎರಡು ಲೀಟರ್ ಹಾಲು ಕೊಡ್ತಾವ ಸರ್ ಇವು. ಏನ್ ಸರ್, ಹಾಲಿಗೆ ಒಳ್ಳೇದು ಹಾಲಿದು. ಹ್ಞೂ ಸರ್, ಹಾಲು ಡಿಮ್ಯಾಂಡ್ ಇದೆ ಸರ್. ದೂರ ಇದೆ.
ಸ್ನೇಹಿತರೆ, ಇಲ್ಲಿ ಇರುವಂತದ್ದು ಇನ್ನೊಂದು ಭಾಗದಲ್ಲಿರುವಂತದ್ದು ಇದೇ ಡೈರಿ ಫಾರಂ ನ ನಾಟಿ ಹಸುಗಳಿಗೆ ಸಂಬಂಧಪಟ್ಟಂತೆ ಕಟ್ಟಿದ್ದಾರೆ.
ಹಾ
ಜೊತೆಗೆ ಈ ಕಡೆ ಸಾಯಿವಾಲು ಮತ್ತೆ ಗಿರ್ ಹಸುಗಳನ್ನ ಕೂಡ ಕಟ್ಟಿದ್ದಾರೆ.
ಹ್ಞೂ ಸರ್.
ಇಲ್ಲಿ ಸರ್ ಹೇಳ್ತಾ ಇದ್ರಲ್ಲ, ನಮ್ಮ ಸರ್ ಹೇಳುವಾಗ ಅಂತಿದ್ರು, ಈ ಒಂದು ಪ್ರೀತಿ, ಹಸುವಿನ ಪ್ರೀತಿ, ಆಕಳ ಪ್ರೀತಿಗೋಸ್ಕರ ಈ ಡೈರಿ ಸೌಕರ್ಯರು ನಿರ್ವಹಣೆ ಮಾಡ್ತಾ ಇದಾರೆ. ಅವ್ರು ಎರೆಮರೆ ಕಾಯ್ತಾರ ಇದಾರೆ. ಖಂಡಿತ ಅವ್ರು ಒಂದಿನ ಮುಂದಕ್ಕೆ ಬರ್ತಾರೆ. ಅವರು ಕೂಡ ಅವ್ರ ಮುಖ ದರ್ಶನವನ್ನು ನಾನು ಮಾಡಿಸ್ತೀನಿ ಈ ಮುಖಾಂತರ.
ಹ್ಮ್
ನೋಡಿ, ಇಷ್ಟು ಚೆನ್ನಾಗಿ ಹೈಜಿನಿಕ್ ಆಗಿ ಮೇಂಟೈನ್ ಮಾಡ್ತಿರುವಂತದ್ದು.
ಹಾ.
ಇವೆಲ್ಲವೂ ಕೂಡ ಆ, ನಮ್ಮ ದೇಸಿ ತಳಿ ಸಂರಕ್ಷಣೆ ಅಂತ ನೀವು ಕೇಳ್ತಿರಲ್ಲ, ಅದಕ್ಕೊಂದು ಉದಾಹರಣೆ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ.
ಹಾ ಹೌದು.
ಹಾಗೆ ಸ್ನೇಹಿತರೆ, ಮತ್ತೆ ಮುಂದೆ ಹೋಗ್ತಾ ಮಾತಾಡ್ತಾ ಹೋಗೋಣ.
ಹಾ ಬನ್ನಿ.
ಆ
ಇದು ಗೀರ್, ಇದು ಇದು ಸಾಯಿವಾಲ್ ಇದು.
ಹ್ಮ್ ಹ್ಮ್
ಇದು ಮೂರ್ ತಿಂಗಳು ಪ್ರೆಗ್ನೆಂಟ್ ಇದೆ ಈಗ.
ಮೂರ್ ದಿನ ಇದೆಯಾ?
ಮೂರ್ ತಿಂಗಳಿದೆ.
ಮೂರ್ ತಿಂಗಳು, ಮೂರ್ ತಿಂಗಳು ಸಾರಿ.
ಇದು ಏನೋ ಮಣಕ ಇದು. ಇದು ಗಬ್ಬಿದೆ ಈಗ.
ಹಾ, ಮಣಕನ ಇದು?
ಮಣಕ.
ಒಂದ್ ಸೆಕೆಂಡ್, ನಿಧಾನಕ್ಕೆ ಹೋಗೋಣ. ಇದು ಮಣಕ ಇದು ಹೌದು. ಓಕೆ ಓಕೆ ಹ್ಮ್ ಆಮೇಲೆ ಇಲ್ಲಿ ಈ ಕಡೆಯಿಂದ ಸೇಲಿಗೆ ಏನಾದ್ರು ಸಿಗ್ತಾವ ಕೇಳಿದ್ರೆ?
ಮಣಕ. ಇಲ್ಲ, ಶೇಲಿ ಕೊಡಲ್ಲ.
ಹಾ ಹಾ ಹಾ
ಏನೋ ಪ್ರೀತಿ ಸಾಕ್ಲಿಕ್ಕೆ ಕೊಡ್ತಾರೆ ಅಣ್ಣಾರು.
ಹಾ ಹಾ ಹಾ
ಅವ್ರು ಇನ್ನೂ ಬೇಕು. ಇದು ಸಾಯಿವಾಲು ಕರ ಏನ ಇದು.
ಸಾಹಿವಾಲ್. ಸಾಹಿವಾಲು ಗಿರ್ಗು ಏನ್ ವ್ಯತ್ಯಾಸ ಅಂತ ನಾನು ಕೇಳ್ತೀನಿ.
ಹಾ ಗೀರು ಅದು ಗುಜರಾತ್ ನಾಟಿ ಅದು.
ಹಾ
ಸಾಯಿಬಾಲು ಪಂಜಾಬಿನ ನಾಟಿ.
ಹಾ ಹಾ
ನಮ್ಮಲ್ಲಿ ಹೆಂಗೆ ಹಳ್ಳಿಕಾರ ಹೆಂಗ ನಾಟಿ ದನಗಳಲ್ಲಿ, ಅವರ ರಾಜ್ಯಗಳಲ್ಲಿ ಹಲವು ನಾಟಿ ದನಗಳಿವು.
ಹಾ ಹಾ ಹ್ಮ್ ಹ್ಮ್
ಇದು ಏನಪ್ಪಾ ಎಂ ಪಿಲಿ ಹುಟ್ಟೋದಲ್ಲ, ಮಧ್ಯಪ್ರದೇಶ, ಪಂಜಾಬ್ ಅಲ್ಲಿ ಬಾಳ ಅಲ್ಲಿ ಸರ್ ಇದು.
ಹಾ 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 ಹ್ಮ್ ಸಾಹಿವಾಲ್.
ಇದು ಸಾಯಿವಾಲ್ ಸರ್ ಇದು. ಇದು ಸಾಯಿವಾಲು.
ತುಂಬಾ ಜನ ಕನ್ಫ್ಯೂಸ್ ಆಗ್ಬಿಡ್ತಾರಲ್ಲ ಸಾಹಿವಾಲು ಗಿರ್ಗು ನೋಡಿ.
ಹಾ ಹ್ಮ್, ಹೌದು ಸರ್.
ಹಾ ಹಾ ಹ್ಮ್ ಹ್ಮ್ ಹ್ಮ್.
ಇದು ಒರಿಜಿನಲ್ ಸಾಯಿಬಾಲ್ ಸರ್ ಇದು.
ಈ ಕರುಗಳು ಇದಾವೆ ಕೊಡವೆ ಯಾವಿಲ್ಲ, ಎಲ್ಲ ಡೈರಿಗೆ ಇಟ್ಕೊಂಡಿರ್ತಕ್ಕಂಥವು ಕರುಗಳು ಸಾಕ್ಲಿಕ್ಕೆ.
ಸರ್ ಕೊಡೋದು ಯಾವಿಲ್ಲ ಸರ್, ಎಲ್ಲ ಸಾಕ್ಲಿಕ್ಕೆ ಸರ್ ಎಲ್ಲ.
ಎಷ್ಟು ತಿಂಗಳಿಂದ ಕರುಗಳಿದಾವೆ ಇವೆಲ್ಲ?
ಇವೆಲ್ಲ ಇದೆ ಸರ್, ಒಂದ್ ವರ್ಷಕ್ಕೆ ಕರ ಇದೆ, ಎರಡು ವರ್ಷಕ್ಕೆ ಕರ ಇದೆ, ಆರು ತಿಂಗಳ ಕರ ಇದೆ.
ಹ್ಮ್ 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 ಇದು ರೆಡ್ ಇದು ಗಿರ್ ಬರುತ್ತಲ್ಲ ಇದು?
ಆ ಗಿರ್ ಸರ್ ಅದು. ಆ ಗಿರ್ ಗಿರ್ ಸರ್, ಒಂದ್ ವರ್ಷದ ಕರ ಅದು.
ಕಿವಿ ನೋಡ್ರಿ, ಕಿವಿ ನೋಡ್ರಿ. ಹಾ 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 ಯಜಮಾನ್ರೆ, ನಿಮ್ಮ ಹೆಸರು?
ಬಸವರಾಜಪ್ಪ.
ಬಸವರಾಜಪ್ಪ ಅವರು.
ಹ್ಞೂ, ಆಮೇಲೆ ಇದ್ದೂರಲ್ಲ.
ನೀವು ಮಲೆಬೆನ್ನೂರ್ನವ್ರೇನಾ? ದೂರ. ಇಷ್ಟು ಚಂದ ಇರುವಂತ ದೊಡ್ಡ ಡೈರಿ ಇದು. ಈ ಬ- ಭಾಗದ್ದು ನೀವು ನೋಡ್ಕೋತೀರಿ, ಕಸ ಹೊಡೆಯೋದು ಕ್ಲೀನ್.
ಈ ಭಾಗದ್ದು ಆ ದನ ಹಾಲು ಹಿಂಡ್ತಾರಲ್ಲಿ, ಹಾಲು ಹಿಂಡವು.
ಹಾ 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 ಹಾ
ಆಮೇಲೆ ಈಗ ಮನೆಗೆ ಈ ಕಡೆಗೆ ಇರ್ತಾವಲ್ಲ, ಆಡಕ್ ಹೋಗ್ತಾವಲ್ಲ, ಅವು ಇತ್ತ ಎಲ್ಲ ಅವನು ನೋಡ್ಕೊತಾವ.
ಹಾ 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 ಅದೇ ಈ ಕಡೆ ನಾವು ನೋಡ್ಕೊಂತ ಬಂದ್ ಒಂದ್ ಕಡೆಯಿಂದ ನಾನ್ ನೋಡ್ಕೊಂತ ಬಂದೆ.
ಎಲ್ಲರೂ ಬಂದ್ರಿ ಎಲ್ಲ.
ಬರ್ರಿ ಇವ್ರೆ, ಬರ್ರಿ ಬರ್ರಿ.
ಬಾರ ನಗ, ಬಾರ.
ಬಾ ಬಾ ನಾಗರಾಜ್ ಬಾ.
ಬಾರ.
ಆ, ಈ ತರ ಬೆಳಿಗ್ಗೆ ಎಷ್ಟರಿಂದ ಸ್ಟಾರ್ಟ್ ಆಗ್ಬಿಡುತ್ತೆ ಇವೆಲ್ಲ ಕ್ಲೀನಿಂಗ್ ಎಲ್ಲ?
ಬಾ.
ಕ್ಲೀನಿಂಗ್ ಇನ್ನೊಬ್ಬ ಇವ್ರು ಬೆಳಗ್ಗೆ ಮಾಡೋದು.
ಹ್ಮ್ ಹಾ
ಬೆಳಿಗ್ಗೆ ಅಲ್ಲಿ ಆಡಕ್ ಹೋಗೋ ದನಗಳು ಇವ್ರು ಮಾಡ್ತಾರೆ.
ಹಾ ಹಾ ಹಾ
ಆಮೇಲೆ ಅವ್ರು ಇನ್ನೊಬ್ಬನಿಗೆ ಬಂದು ನೋಡ್ರಿ ಹೊರಗೆ ಅನ್ವರ್ ಅನ್ವರ್ ಅವ್ರು ಬೆಳಗ್ಗೆ ಕ್ಲೀನ್ ಮಾಡೋದು ಅಷ್ಟೇ.
ಹಾ ಹಾ ಅನ್ವರ್. ಹಾ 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 ಅನ್ವರ್. ಹಾ ಓಕೆ ಓಕೆ.
ತಿರ್ಗಾ ಬೆಳಗಿಂದ ನಾವ್ ಏನ್ ಬಂದಿರ್ತವಲ್ಲ ಹತ್ತು ಗಂಟೆಯಿಂದ ಹೋಗೋ ತನಕ ನಮ್ದೇ ಕ್ಲೀನ್.
ಹಾ ಹಾ ನಿಮ್ದೇ. ಓಕೆ.
ಹಾ, ಮೇವು ಹಾಕಿ ಹೋಗ್ಕೊಡು.
ಅಣ್ಣವ್ರ ಡೈರಿಲಿ ಎಷ್ಟು ವರ್ಷದಿಂದ ಇದ್ದೀರಿ ನೀವು?
ನಾವ್ ಈಗ ಒಂದ್ ವರ್ಷ ಆತ್ರಿ, ಈ ಸುಮಾರು ಅಲ್ಲೇ ಹದಿನೈದು ವರ್ಷ ಆತ್ರಿ.
ಓಕೆ. ಒಬ್ಬ ಈ ಈ ತರ ಚಾಕ್ರಿಯಲ್ಲೇ.
ಹ್ಞೂ, ಹದಿನೈದು ವರ್ಷ ಆತ್ರಿ.
ಹ್ಮ್ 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 ಇವರು ನಿಮ್ಮ ಹೆಸರು? ನಾಗರಾಜ್. ಓಕೆ ನಾಗರಾಜ್, ನೀವು ಕೂಡ ಹಿಂಗೆ ಎಷ್ಟು ವರ್ಷದಿಂದ ಬಂದಿರೋದು ಈ ಕಡೆ ಎಲ್ಲ ನೀವು? ಹೌದಾ? ಓಕೆ, ತುಂಬಾ ಖುಷಿ ಆಯ್ತು ನಿಮ್ನೆಲ್ಲ. ತುಂಬಾ ಚೆನ್ನಾಗಿ ನೀಟಾಗಿ ಅಚ್ಚುಕಟ್ಟಾಗಿ ನೀವು ಕೆಲಸ ಮಾಡ್ತಾ ಇದ್ರಿ. ಒಳ್ಳೇದಾಗ್ಲಿ, ಓನರ್ಗೂ ಒಳ್ಳೇದಾಗ್ಬೇಕು, ನಿಮ್ಗೂ ಒಳ್ಳೇದಾಗ್ಬೇಕು. ಕೆಲವು ಯಾರೋ ಕಾಮೆಂಟ್ ಹಾಕಿದ್ರು Rajasthani breed ಅಂದ್ರೆ ನೋಡಿ ಸರ್ ಇಲ್ಲೊಂದಿದೆ.
ಹ್ಞೂ sir, Rajasthan, pure Rajasthan Rukmini sir ಇದು.
ಹ್ಮ್ ಹ್ಮ್ ಆ ಡಾಟ್ ಬರುವಂತದ್ದು ಏನೋ ಅಂತ ಡಿಸೈನ್ ಮಾಡಿದ್ದಾರೆ ಅನ್ನೋ ತರ ಕಾಣ್ತದೆ ಅದು. ಹ್ಮ್ ಇದನ್ನ ಯಾಕೆ ಇಲ್ಲಿ ಹಿಂಗ್ ಬಿಟ್ಟಿರೋದು ಈ ಕಡೆ?
ಇಲ್ಲಿ ಹೊಲ ಕಟ್ಟಿ ಕಟ್ಟಿ ಕಾಳೇನಾಗುತ್ತಂದ್ರೆ ಒಂಥರ ಜೇಂಬಿರಂಗ ಆಗ್ಬಿಡುತ್ತೆ ದನಗಳಿಗೆ, ದಂದಾಗ್ಬಿಡ್ತವೆ.
ಹಾ ಹಾ ಹ್ಮ್ ಹ್ಮ್ ಹಾ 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 ಹಾ
ಈಗ ಅಡ್ಡಾಡ್ಕೆ ಅಂತ ದನಗಳು ಇದ್ರೆ ಸರ್ ಚೆನ್ನಾಗಿ ಸರ್, ದನಗಳು ಹೆಲ್ತಿಗೆ ಚೆನ್ನಾಗಿ, ಕಾಳುಗಳು ಏನಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕ- ಇದು ಇದು ಬರುತ್ತೆ ಕೊಳಗ, ಕೊಳಗ ಬೆಳೆಯ ಸರ್.
ಹಾ ಬೇರೆ ಇಲ್ಲ ಹಂಗಾಗಿ ಆ, ಹೋಗ್ಲಿ ಸರಿ, ಕಟ್ಟಿನೇ ಸಾಕ್ತಾ ಇಲ್ಲ ನೀವು, ಇಲ್ಲಿ ಬಿಟ್ಟಿರ್ತೀರಿ.
ಹಾ, ಅಡ್ಡಾಡ್ಬೇಕು ಸರ್ ದನಗಳು. ಇಲ್ಲ ಸರ್, ಈ ತರ ಮೇಯಿಸ್ತಾರೆ ಸರ್.
ಹ್ಮ್ ಹ್ಮ್ ಯಾಕಂದ್ರೆ ತಿರ್ಗಾಡ್ಕೊಂಡಿದ್ರೆ ಆರೋಗ್ಯವಾಗಿರ್ತವೆ ಅಂತ ಹೇಳಿ.
ಬಾ, ಹೌದು ಸರ್.
ಹ್ಮ್
ಇದು ಸಾಯಿಬಾಲ್ ಸರ್, ಇದು ಪ್ಯೂರ್ ಸಾಯಿಬಾಲ್ ಇದು. ಬಾ
ಪ್ಯೂರ್ ಇದೆಲ್ಲ. ಹ್ಮ್
ಬಾ.
ನಾನು ಹೇಳಿದೆ ಸಾಯಿವಾಲ್ಗೆ ಕೋಡ್ ಮಾತ್ರ ಆ, ಹಿಂಗ್ ಗಿರ್ಗೆ ಈ ತರ ಕೋಡ್ ಬರ್ತವೆ, ಸಾಯಿವಾಲ್ಗೆ ಎಷ್ಟು ಕೋಡ್ ಬರ್ತವೆ?
ಹ್ಮ್ ಗಿರು ಕೋರ್ ದಪ್ಪ ಸರ್ ಅದು.
ಹಾ
ಸಾಯಿಬಾಲ್ ಕೋರ್ ಚಿಕ್ಕದು.
ಚಿಕ್ಕದು.
ಹಾ, ಹಾಲು ಮಾತ್ರ ಸರ್ ಒಳ್ಳೆ ಪ್ಲಾಟ್, ಉಣ್ಲಿಕ್ಕೆ ಒಳ್ಳೇದು.
ಹಾ ಫ್ಯಾಟಿಗೆ. ಹಾ ಹಾ
ಗಿರಿನ ತುಪ್ಪ ಎರಡು ಸಾವಿರ ರೂಪಾಯಿ ಕೆಜಿ ತುಪ್ಪ ಇದು.
ಹಾ ಹಾ
ಸಾಯಿಬಾಲಿಂದ ಸಾವಿರದ ನಾನ್ನೂರು ರೂಪಾಯಿ ಕೆಜಿ ತುಪ್ಪ ಇದೆ ಮಾರ್ಕೆಟ್ ಅಲ್ಲಿ.
ಹಾ ಹಾ ಹ್ಮ್ ಹ್ಮ್ ನಾಟಿ, ಹೌದೌದು.
ಇದೆಲ್ಲ ನಮ್ಮ ಜೆರ್ಸಿಗಳಿವು, ಪ್ಯೂರ್ ನಾಟಿಗಳು ಸರ್ ನಮ್ಮವು. ಹೌದು ಸರ್. ನಾವು ಇಲ್ಲಿ ಹಂಗ ಹಳ್ಳಿ ಕರಿ ನಾಟಿ ಅಂತೀವೋ, ಇದು ಗುಜರಾತಲ್ಲಿ ನಾಟಿ, ಇದು ಆಂಧ್ರದಲ್ಲಿ ನಾಟಿ, ಅದು ಎಂ ಪಿ ಅಲ್ಲಿ ನಾಟಿ, ಪಂಜಾಬಲ್ಲಿ ನಾಟಿ.
ಹ್ಮ್ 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 ಹಾ ಹಾ. ಆಮೇಲೆ ಸೊ ಏನ್ ಗೊತ್ತಾ ರೆಡ್ಡರ್, ಇನ್ನೊಂದು ಈಗ ಉಳಿಸ್ತಾ ಇದ್ರೆ ಈ ತಳಿನ ಸಂರಕ್ಷಣೆ ಮಾಡ್ತಾ ಇದಾರಲ್ಲ, ಅದು ಗ್ರೇಟ್.
ಹಾ ಹ್ಞೂ ಸರ್.
ಎಷ್ಟು ಚೆನ್ನಾಗಿ ಸಂರಕ್ಷಣೆ ಮಾಡ್ಕೊಂಡು.
ನೋಡಿ ಸರ್, ಅಣ್ಣವರು ಕೈಯಿಂದ ತಿಂಗಳು ಅರವತ್ತೆಪ್ಪತ್ತು ಸಾವಿರ ಖರ್ಚು ಮಾಡಿ ಈ ತಳಿ ಉಳಿಸ್ತಾ ಇದ್ದಾರೆ.
ಹಾ ಹ್ಮ್ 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 ಸೈಲೇಜು ಆ ನೋಡ್ರಿ, ಇದ್ರಲ್ಲಿ ಮೆಕ್ಕೆಜೋಳ, ಜೋಳದ ಇದು ತೌಡು, ಸಪ್ಪೆ, ಆಮೇಲೆ ಜೋಳದ ತೆನೆ, ಇವೆಲ್ಲವೂ ಕೂಡ ಮಿಕ್ಸ್ ಆಗಿ ಸೈಲೇಜ್ ಹಾಕ್ತಾರೆ.
ಲಾಭಕ್ಕೋಸ್ಕರ ಬರೋದಾರ್ತಿಲ್ಲ. ಏನಪ್ಪ ಈ ತಳಿ ಒಂದು ಉಳಿಬೇಕು. ಹೌದು ಸರ್, ಶೈಲೇಶ್
ಇದರಿಂದ ಏನಪ್ಪಾ ಅಂತ ಹೇಳಿದ್ರೆ ಹಾಲು ಉತ್ಪಾದನೆಯಲ್ಲಿ ಫ್ಯಾಟ್ ಮತ್ತು ಪ್ರೋಟೀನ್ಗೆ ತುಂಬಾ ಅನುಕೂಲ ಆಗುತ್ತೆ ಈ ಸೈಲೇಜ್. ದಿನಕ್ಕೆ ಎಷ್ಟು ಬೇಕಾಗ್ಬೋದು ಇಷ್ಟೊಂದು ಹಸುಗಳಿಗೆ?
ಡೈಲಿ ಬೇಕು ಸರ್, ಒಂದು ಐದು ಐದಾರು ಕ್ವಿಂಟಲ್, ಮೂರು ನಾಲ್ಕು ಕ್ವಿಂಟಲ್ ಆದ್ರೂ ಬೇಕೇ ಬೇಕು ಬೇಕು ಸರ್.
ಬೇಕೇ ಬೇಕಲ್ಲ. ಬೆಳಿಗ್ಗೆ ಒಂದೇ ಹೊತ್ತು, ಸಂಜೆ ಏನಾದ್ರು ಹಾಕ್ತಾರೆ ಇದು ಸೈಲೇಜ್?
ಬೆ ಎರಡು ಟೈಮ್ ಹಾಕ್ತಾರೆ ಸರ್.
ಸೈಲೇಜ್ ತುಂಬಾ ಹೆಸರು ಮಾಡುತ್ತೆ ಈ ವಿಚಾರದಲ್ಲಿ. ಸಣ್ಣವಿದೆ ಚಾಪ್ಸ್, ಅತಿ ದೊಡ್ಡವು ಹೊಡಿಯಂಗಿಲ್ಲ. ಕರುಗಳಿಗೂ ಕರೆಕ್ಟ್ ಇದೆ ಅಲ್ಲ ಇದು?
ಹ್ಞೂ ಸರ್, ಓಕೆ ಸರ್.
ಓಕೆ.
ಚೆನ್ನಾಗಿ ಸರ್ ಇದು ಮಿಲ್ಕು ಚೆನ್ನಾಗಿ ಬರುತ್ತೆ.
ಹ್ಮ್ ಹಾ ಹಾ ಇದು ಸ್ನೇಹಿತರೆ ಪಾಕೆಟ್ ಅನ್ನ ಮಾಡಿರುವಂತದ್ದು, ಸೈಲೇಜ್ ಪಾಕೆಟ್ಗಳು. ಅಣ್ಣ ಆಗ್ಲೇ ಹೇಳ್ದಾಗೆ ಇವು ಡ್ಯಾಮೇಜ್ ಬರಬಾರ್ದು. ಡ್ಯಾಮೇಜ್ ಬಂತು ಅಂದ್ರೆ ಬೂಸ್ಟ್ ಆಗೋ ಸಾಧ್ಯತೆ ಇರ್ತವೆ, ಅಥವಾ ಅದು ಕ ಕೆಡುವಂತ ಸಾಧ್ಯತೆ ಇರುತ್ತೆ. ಹಂಗಾಗಿ ಇದನ್ನ ಶೇಖರಣೆ ಮಾಡಿ ಇಟ್ಟಿರ್ಬೋದು. ಎಷ್ಟು ತಿಂಗಳ ತನಕ ಶೇಖರಣೆ ಮಾಡ್ಬೋದು ಸರ್ ಇದನ್ನ?
ನಾಲ್ಕು ತಿಂಗಳು ಬರುತ್ತೆ ಸರ್.
ನಾಲ್ಕು ತಿಂಗಳ ತನಕ ಶೇಖರಣೆ ಮಾಡ್ಲಿಕ್ಕೆ ಅವಕಾಶ ಇದೆ.
ಹೌದು ಸರ್.
ಚೆನ್ನಾಗಿದೆ. ನಾಲ್ಕು ಮೂರ್ತಿ ಆದಷ್ಟು ಅದ್ರ ಒಳಗೆ ಖಾಲಿ ಆಗುತ್ತೆ ಅಂತ ನಾನು ಅನ್ಕೊಂತೀನಿ ಅಲ್ಲ?
ಹ್ಞೂ ಸರ್.
ಓಕೆ. ಇದಾದ ನಂತರ ಅಲ್ಲೊಂದು ಮಿಷಿನ್ ತೋರಿಸಿದ್ರಲ್ಲ ಅಣ್ಣರು, ಅದೊಂದು ಮಷಿನ್ ಇದೆ. ಅದನ್ನ ಈ ಮಿಷಿನ್ ಅಲ್ಲಿ ಈ ಬೂಸ ಹೊಡಿಲಿಕ್ಕೆ ಬಳಸುವಂತ ಮಿಷಿನ್ ಇದು.
ಹ್ಞೂ ಸರ್.
ಬೂಸ ಎಲ್ಲ ಹೊಡೆದು ನೆಟ್ ಕಾಳು ಕಡಿ ಎಲ್ಲ ಅಕ್ಕಿ ನುಚ್ಚೆಲ್ಲ ಮುಕ್ಸ್ ಮಾಡೋದು ಕೊಡುವಂಥದ್ದು.
ಅಕ್ಕಿ ನುಚ್ಚು ಎಲ್ಲ ಮಿಕ್ಸ್ ಸರ್ ಎಲ್ಲ.
ಇನ್ನೊಂದು ಪೇಣ ಅನ್ನ ಹಾಕ್ತಾರೆ. ತುಂಬಾ ಚೆನ್ನಾಗಿದೆ ಪೇಣ. ಅವೆಲ್ಲ ಸ್ಟಾಕ್ ತಂದು ಇಟ್ಕೊಂಡಿದ್ರೆ. ನಾನು ಹೇಳಿದ್ನಲ್ಲ ಬೂಸ್, ಗೋಧಿ ಬೂಸ.
ಗೋಧಿ ಬೂಸ ಅದು.
ಇದೆ. ಇದು ಅದು ತೋರಿಸ್ರಿ ಹೀಗೆ ತುಂಬಾ ಸೂಕ್ಷ್ಮ. ಕರುಗಳಿಗೂ ಇವೇ ಫೀಡ್ ಆಗುತ್ತಲ್ಲ?
ಎಲ್ಲ ಇದೆ ಸರ್.
ಹ್ಮ್ ಹ್ಮ್ ಡ್ರೈನೇಜ್ ಗುಂಡಿ ಪೂರ್ತಿ ಆ, ಎಲ್ಲಿಂದ ಎಲ್ಲೆಲ್ಲಿ ಹಸುಗಳು ಗಾತ ಎಲ್ಲ ಬರುತ್ತಾ, ಇದೇ ಗುಂಡಿಲಿ ಬರುತ್ತಲ್ಲ?
ಹ್ಮ್.
ಇಲ್ಲಂತ್ರಿ.
ಓಕೆ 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 ಎಲ್ಲದಕ್ಕೂ ಒಂದೇ ಲಿಂಕ್ ಕೊಟ್ಟಿದ್ದಾರೆ.
ಹಾ, ಇಲ್ಲ.
ಆ, ಹಿಂಗೆ ಸೀದಾ ಎಲ್ಲಿ ಹೋಗುತ್ತೆ ಇದು ಡ್ರೈನೇಜ್ ಪೂರ್ತಿ?
ಇಲ್ಲೇ ಗುಂಡಿ.
ಇದೇ ಗುಂಡಿನ ದೊಡ್ಡದು?
ಹ್ಮ್, ಇದು ಗುಂಡೆ.
ಹಾ ಹಾ ಹಾ
ಇದು ಕಡಿ ಹೋಗತಿ ಮೊದಲು.
ಬಂದಿದೆಲ್ಲ ಕಡೆ ಫಿಲ್ಟರ್
ಕಡೆಗೆ ಹೋಗಲ್ರಿ, ತೋಟಕ್ಕೆ ಹೋಯ್ತಾ ಹೊಡಿತಾರೆ.
ತೋಟ ಕೊಡ್ತಾರಲ್ಲ.
ಕಡಿ ಹೋಗತಿ, ತುಂಬಿ ಕಡಿ ಹೋಗತಿ.
ಹ್ಞೂ, ತೋಟ ಜೀವಾಮೃತ
ಹಾ ಹಾ ಹಾ
ಆಮೇಲೆ ಚಲೋ ಆದ್ರ ಗುಂಡಿ ಹೋಯ್ತು.
ತುಂಬಿದ್ದು ಏನಂದ್ರೆ ವೇಸ್ಟ್ ಆಗಿತ್ತಲ್ಲ, ಅವಾಗ ಹೋಗತಿ.
ಹಾ ಹಾ ಹ್ಮ್ ಫಿಲ್ಟರ್ ಆಗುತ್ತೆ.
ಹ್ಮ್.
ಸೂಪರ್.
ತುಂಬಿಲ್ದಾಗ ಅಷ್ಟೇ.
ಏನ್ ಎಲ್ಲ ಟೆಕ್ನಿಕ್ ಎಲ್ಲ ವೈಜ್ಞಾನಿಕವಾಗೇ ಇರೋದಪ್ಪ ಇದು.
ಅಯ್ಯೋ, ಹೋಗತಿ.
ದೇವಸ್ಥಾನಕ್ಕೆ. ಓಕೆ, ಹನ್ನೆರಡು ಲೀಟರ್ ದೇವಸ್ಥಾನಕ್ಕೆ ಹೋಗುತ್ತೆ ರಾಜೇಶ್ ಅಣ್ಣ.
ಈಗ ಬೆಳಿಗ್ಗೆ ಹನ್ನೆರಡು, ಬೈನಾಗ ಹನ್ನೆರಡು.
ಇದು ಒಟ್ಟು ಅವ್ರು ನಿಂತು ನಿರ್ವಹಣೆ ಮಾಡ್ತಿರೋದು ತುಂಬಾನೇ ಗ್ರೇಟ್ ಇದು. ಹ್ಮ್ ಟೆಂಪಲ್ ಈ ತರ ಸೇವೆಗಳಲ್ಲೂ ಕೂಡ ತೊಡಗಿಸ್ಕೊಂಡಿದ್ದಾರೆ.
ಹ್ಮ್
ಕೈಲಿಂದ ಹೋಗತಿ ದುಡ್ಡು.
ಹಾ ಹಾ ಕೈಯಿಂದ ಅದೇ
ತಿಂಗಳ ಐವತ್ತು ಸಾವಿರ ಹೋಗೋದು ಕೈಯಿಂದ.
ಅಲ್ರಿ, ಕೈ ಕೈಲಿಂದಲೇ ಹೋಗತಿ ದುಡ್ಡು.
ಆದ್ರೂ ಕೂಡ. ಹಾ ಹಾ ಇದು
ಇದ್ ಯಾರು ಮಾಡಕ್ಕಾಗಲ್ಲ, ಅರ್ತಿನ ತರಕಾರಿ ಮಾಡಕ್ಕಾಗಲ್ಲ.
ಆಗ ಸೇವೆ.
ಈಗ ಲಾಭ ಬರ್ತಾವಲ್ಲ, ನಾವ್ ಈಗ ಹೊಟ್ಟೆಪಾಡಿಗೆ ಬಂದಿರ್ತವೆ ನಮ್ಗೆ ಯಾವ ನಮ್ಮನೆ ಉದುರು ಬಿಡ್ತಾವ ನಾವೇ.
ಹಾ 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 ಪಾಪ. ಹಾ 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 ಅಷ್ಟೊಂದು ಚೆನ್ನಾಗಿ ಸೇವೆ ಮಾಡ್ತಿದಾರಲ್ರಿ ರಾಜೇಶ್ ಅಣ್ಣ.
ಅವ್ರು ಮಾಡೋದು.
ಅಣ್ಣ ಅಣ್ಣ ಸಿಗ್ತಾನೆ ಇವತ್ತು ಇಲ್ಲಾಂದ್ರೆ?
ಹಾ, ಅದಕ್ಕೆ ಮೆಚ್ಚಬೇಕು.
ಅನ್ನಾರು ಸಿಗಲ್ಲ, ಸಿ- ಊರಾಗಿಲ್ಲ ಅವ್ರು, ಶಿವಮೊಗ್ಗ
ಸಿಗಲ್ಲ, ಭಾರಿ ಬಿಸಿ ಬಿಸಿ ಶೆಡ್ಯೂಲ್ ಅಲ್ಲಿ ಇದ್ದಾರೆ ಅನ್ಸುತ್ತೆ.
ಬಿಜಿ ಮನುಷ್ಯ.
ಹ್ಮ್ ನಾವು ಮಾತಾಡ್ಬೋದು ಅಣ್ಣನ ಹತ್ರ ಫೋನ್ ಮಾಡ್ಕೊಡ್ರಿ, ಮಾತಾಡ್ತೀನಿ ಒಂದ್ಸತಿ.
ಹ್ಮ್, ಆಯ್ತು.
ಹ್ಮ್
ಅವ್ರ ಫೋನ್ ನಂಬರ್ ಐತಾ?
ಐತೆ ಅಣ್ಣನ ಐತೆ, ಇದಕ್ಕೆ ಕೊಡ್ಬಾರ್ದು ಅಂತ.
ಐತೆ.
ಇವು ಈಗ ಹಾಲ್ ಕರಿಯಕ್ಕೆ ಎಷ್ಟು ಜನ ಇದಾರಪ್ಪ ಇಲ್ಲಿ?
ಹಾಲ್ ಕರಿಯಕ್ಕೆ ಇಬ್ಬರು ಮೂವರು ಸರ್ ಇಲ್ಲಿ.
ಹಾಲ್ ಕರಿಯಕ್ಕೆ ಮೂರ್ ಜನ.
ಮೂವರು ಹಾಲ್ ಕರಿಯರು, ಇಬ್ಬರು ಮೂವರು ಇಲ್ಲಿ ಇದು ಸಗಣಿ ಹೊಡೆಯರು ಸರ್.
ಹಾ ಮಿಷಿನ್ ಎಲ್ಲ ಬಳಸ್ತೀರಾ ನೀವು?
ಇಲ್ಲ, ಕೈಯಲ್ಲಿ ಕರೀತಾರೆ ಸರ್, ಎಲ್ಲ ಕೈಯಲ್ಲೇ.
ಹ್ಮ್ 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 ಸ್ನೇಹಿತರೆ, ನಾನು ಅಂದನಲ್ಲ, ಇವ್- ಇವೆಲ್ಲವೂ ಕೂಡ ದೇಸಿ ತಳಿ ಸಂರಕ್ಷಣೆಗೆ ಮಾಡ್ತಿರ್ತಕ್ಕಂತಹ ಕಾರ್ಯಗಳು. ನಾವು ಸಪೋರ್ಟ್ ಮಾಡ್ತೀವಿ ಅಥವಾ ನಾವು ಏನಾದ್ರೂ ಈ ತರ ಸಹಾಯ ಮಾಡ್ತೀವಿ ಅಂದ್ರು, ಹುಲ್ಲು ಏನಾದ್ರೂ ನಾವು ಈ ತರ ಡೈರಿಗಳಿಗೆ ಕೊಡ್ತೀವಿ ಅಂದ್ರೂ ಕೂಡ ನೀವು ಕೊಡ್ಬೋದು, ಕೊಡ್ಬೋದಲ್ಲ? ಈಗ ಇದೆ ಏನಾದ್ರು ಹುಲ್ಲು ಇದೆ, ಮೇವಿದೆ ನಮ್ಮ ಹತ್ರ, ನಾವು ಕೊಡ್ತೀವಿ ಅಂದ್ರೆ ಈ ಮುಖಾಂತರ ನಾನು ಸಜೆಸ್ಟ್ ಮಾಡ್ತೀನಿ, ಇಂಥ ಡೈರಿಗಳು ಕೊಡ್ರಿ.
ಕೊಡ್ಬೋದು ಸರ್. ಹೌದೌದು, ಕೊಡ್ಬೋದು.
ನಮ್ಮ ಸ್ಥಳೀಯ ಗೋ ಸಂರಕ್ಷಣೆಗಳು ಆಗ್ತಾ ಇರುವಂತದ್ದು, ದೇಸಿ ತಳಿ ಸಂರಕ್ಷಣೆ ಆಗ್ತಾ ಇರುವಂತದ್ದು. ಈ ವಿಚಾರ ನಾನು ಯಾಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಇಂಥ ಫಾರ್ಮ್ ಎಲೆಮರಿ ಕಾಯಿಯಾಗಿದ್ದಾವೆ. ಆದಷ್ಟು ನೀವು ತಮ್ಮಲ್ಲಿರುವಂತ ಏನಾದ್ರು ಮೇವು ಎಕ್ಸ್ಟ್ರಾ ಏನಾದ್ರು ಇತ್ತು ಅಂದ್ರೆ ಈ ತರ ತಂದು ಕೊಡಿ, ಅಡ್ಡಿ ಇಲ್ಲ. ನನ್ಗೆ ಇನ್ನೊಂದು ಹನುಮಂತಪ್ಪರಾಗಿರೋ ಒಂದಿಷ್ಟು ಈಗೋ ಇಲ್ಲ, ತುಂಬಾ ಶಾಂತ ಸ್ವಭಾವದವರು. ಪಾಪ ಮಾತಾಡ್ತೀನಿ ಅಂದ್ರೆ ಮಾತಾ ಮಾತಾಡ್ರಿ ಅಂತ ನಾನು ಅಂದೆ, ಬಟ್ ಅವರು ಮಾತಾಡ್ಲಿಕ್ಕೆ ಇದ್ ಮಾಡ್ತಿದ್ದಾರೆ.
ಎಲ್ಲಿ ಆರಾಮಿಲ್ಲ ಸ್ವಲ್ಪ ಅವರಿಗೆ.
ಆರೋಗ್ಯದಲ್ಲಿ ಸಮಸ್ಯೆ ಇದೆ, ಹಂಗಾಗಿ ಅವ್ರು ಮಾತಾಡೋದು ಕಷ್ಟ. ಹಂಗಾಗಿ ನಾನು ನಮ್ಮ ರೆಡ್ಡರ ಮಾಹಿತಿ ನಿಮಗೆ ಕೊ- ಎಷ್ಟು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಬ್ಲಾಕ್ ಅಲ್ಲಿ ಹಸುಗಳಿದಾವೆ. ಎಂಟು ವಿಭಾಗ ಮಾಡಿ ಹಸುಗಳನ್ನ ಇಟ್ಟಿರುವಂತದ್ದು.
ಹೌದು ಸರ್.
ಓಕೆ, ಏ ಇದು ಜಾಗನೇ ಕೋಟಿಗಟ್ಲೆ ಐತಪ್ಪ.
ಯಾವ ಎಮ್ ಎಲ್ ಎ ಕೈಲಿ ಮಾಡಕ್ಕಲ್ಲ ಸರ್ ಈ ಕೆಲಸನ, ಇವ್ರು ಮಾಡ್ಯಾರ.
ಹಾ ಹೌದು.
ಬೇರೆದಾಗಿದ್ರೆ ಅತಿ ಹೆಚ್ಚು ಅತಿ ಅಲ್ಲ, ಲಾಭಕ್ಕೆ ಮಾಡೋದಿದ್ರೆ ಅತಿ ಹೆಚ್ಚು ಹಸುಗಳು ಎಚ್ ಎಫ್ ಗಳನ್ನ ಕಟ್ಕೊಂಡು ಲಾಭ ಮಾಡೋರು.
ಯಾರ ಕೈಲಿ ಮಾಡಕ್ಕಲ್ಲ ಸರ್, ಯಾವ ಪುಣ್ಯಾತ್ಮ ಕೈಲಿ ಮಾಡಕ್ಕಾಗಲ್ಲ. ಇವ್ರು ಲಾಭಕ್ಕೆ ಮಾಡ್ತಾರೆ ಸರ್, ಪ್ರೀತಿ ಸಾಕ್ತಾ ಇದಾರೆ ಇವರು, ಪ್ರೀತಿ ಸಾಕಿರೋದು ಇವರು, ಲಾಭಕ್ಕೆ ಮಾಡಿಲ್ಲ.
ಹ್ಮ್ ಪ್ರೀತಿಗೆ ಸಾಕ್ತಿದಾರಲ್ಲ ಇವರು. ಓಕೆ, ಅದು ಅಲ್ಲಿವರೆಗಿದೆ ಅಲ್ಲ.
ಅಲ್ಲಿ ಮಠ ಫಾರಂ ಸರ್ ಇದು.
ಹಾ
ಒಂದ್ ಎಕರೆ ಮೇಲೆ ಬರುತ್ತೆ ಸರ್ ಫಾರಮ್.
ಏ ಇದೆ ಬಿಡಿ, ಇದೆ ಬಿಡಿ.
ಇಲ್ಲ ಹುಲ್ಲಿನ ಬಣವೆಗಳು, ಟ್ಯಾಕ್ರಿ, ಆಮೇಲೆ ಶೈಲೇಶ್ ಮಿಷನ್ ಐತೆ ಬಿಡಿ ಸರ್.
ಹಾ
ಆ ಮಿಷನ್
ಸೈಲೇಜ್ ಮಿಷಿನ್ ಅಲ್ಲ, ಮಿಷಿನ್ ಸೈಲೇಜ್ ಹೊಡಿತಾರಲ್ಲಪ್ಪ, ಆ ಮಿಷಿನ್ ಇದು. ಎಷ್ಟು ಒಂದು ತಿಂಗಳಿಗೊಂದ್ಸತಿ ಓಪನ್ ಸೈಲೇಜ್ ಮಿಷಿನ್ ಹೆಂಗೆ?
ಇದು ಒಂದು ವರ್ಷದಲ್ಲಿ ಮೂರ್ ತಿಂಗಳು ಕೆಲಸ ಮಾಡುತ್ತೆ ಸರ್.
ವರ್ಷದಲ್ಲಿ ಮೂರು ತಿಂಗಳು ಕೆಲಸ ಮಾಡುತ್ತಂತಕ್ಕಂಥಪ್ಪ.
ಏಳು ತಿಂಗಳು ರಜೆ ಇರ್ತದೆ ಸರ್ ಇದಕ್ಕೆ.
ನೋಡ್ಕೊ, ಕೆಲವೊಂದು ನನ್ಗೆ ಹೊಸ ಅನುಭವ ಇದು. ಈ ತರ ಟ್ಯಾಂಕ್ ಎಲ್ಲ ಇದೆಯಲ್ಲ ರೆಡ್ಡಿ ಹ್ಮ್
ಇದು ಟ್ಯಾಂಕ್ ಅಂದ್ರೆ ಸರ್ ಹಸುಗಳ ಗ್ವಾತ, ನಮ್ಮ ನಮ್ಮ ನಾಟಿ ಹಸುದ ಗ್ವಾತನ ಎಲ್ಲ ಗುಂಡೆಲ್ಲ ಸ್ಟಾಕ್ ಮಾಡಿ ಒಂದು ಟ್ಯಾಂಕ್ ಅಲ್ಲಿ ತುಂಬಿ ಎಲ್ಲ ಅಡಿಕೆ ತೋಟಗಳು ಒಯ್ತಾರೆ ಸರ್ ಇದನ್ನ.
ಹ್ಮ್ ಗೊತ್ತಾ. ಹಾ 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 ಓ, ಜೀವಾಮೃತ.
ಆ ಜೀವನಾಮೃತ ಸರ್ ಇದು.
ಓಹೋ ಹೋ ಹೋ.
ಇದು ಪ್ಲಾಸ್ಟಿಕ್ ಟ್ಯಾಂಕ್ ಅಲ್ಲಿ ತುಂಬ್ತಾರೆ ಸರ್ ಎಲ್ಲ.
ಹಾ, ಅಂದ್ರೆ ನಾವ್ ಎತ್ತಿಡೋ ಅವಶ್ಯಕತೆ ಇಲ್ಲ, ಟ್ರಾಲಿಗೆ ಹಾಕ್ಬಿಟ್ಟಿದ್ದೀರಿ, ಟ್ರಾಲಿಗೆ ಹಾಕ್ಬಿಟ್ಟಿದ್ದೀರಿ ಇದು ಅಲ್ಲ.
ಹಾಂ, ಟ್ರಾಲಿಗೆ ಸರ್. ಅಣ್ಣ ಹಾಕಿ ಸರ್. ಹೌದು ಸರ್.
ಅಣ್ಣವ್ರು ಹಾಕಿದಾರಪ್ಪ, ಅಣ್ಣರ ಪರವಾಗಿ ನೀವು ಮಾತಾಡ್ತಾ ಇದೀರಲ್ಲ ಅದಕ್ಕೆ.
ಹ್ಞೂ ಸರ್.
ಇದೆಲ್ಲ ಡೈರಿ ಅಷ್ಟು.
ಎಲ್ಲ ಅವ್ರದ್ದೇ ಸರ್, ಎಲ್ಲ ಫುಡ್ಡು ಹುಲ್ಲೆಲ್ಲ ಅವ್ರ ಮೇವು ನೋಡ್ರಿ, ಎಲ್ಲ ನೋಡ್ಕೊಳ್ಳಿ ಸರ್.
ಹಾ, ಮೇವು ಮೇವು ಮೇವಿಗೆಲ್ಲ ಇದು ಹಾಕೊಂಡಿರೋದು.
ಹ್ಞೂ ಸರ್.
ಹ್ಮ್ ಹ್ಮ್ ಎಷ್ಟು ಇದು ಅವರು ಏನು ಹೊರಗಡೆ ಬರ್ತಾರೆ ರಾಜೇಶ್ ಅಣ್ಣ.
ಎಲ್ಲ ಅಣ್ಣ ಅಣ್ಣ ರಾಜೇಶ್ ಅಣ್ಣ ಸರ್ ಎಲ್ಲ ಎಲ್ಲ ಅವ್ರ ಸ ಅವ್ರ ಸಮಸ್ಯೆ ಎಲ್ಲ ಸರ್ ಇದು.
ಹ್ಮ್ ಓಕೆ.
ಶೈಲೇಶ್ ಶೈಲೇಶ್ ಇದು, ಇದು ಭತ್ತದಲ್ಲಿ ಇದು ಎಲ್ಲ ಶೈಲೇಶ್ ವೇಸ್ಟ್ ಪ್ಯಾಕೆಟ್ಗಳು ಇವೆಲ್ಲ ಸರ್.
ಹಾ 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 ಹಾ
ಮಿಷನ್ಗಳು ಇದ್ದು ಸರ್, ಎಲ್ಲ ಜಮೀನಿಗೆ ಶೈಲೇಶ್ ಮಾಡ್ಲಿಕ್ಕೆ ಹೋಗಿವೆ ಸರ್.
ಹ್ಮ್ ಅದೇ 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 ಸ್ಟಾಕ್ ಒಟ್ಟು ತೆಗೆದಿಟ್ಕೊಂಡಿದ್ದಾರೆ.
ಹಾಂ, ಸ್ಟಾಕ್ ಸರ್, ಎಲ್ಲ ಫುಲ್ ರೆಡಿ ಸರ್ ಎಲ್ಲ.
ಸ್ಟಾಕ್ ಆಗ್ಲಿಲ್ಲ ಯಾಕಂದ್ರೆ ಮೇವಿನ ಕೊರತೆ ಆಗ್ಬಿಟ್ರೆ ಯಾವ ಡೈರಿ ಫಾರ್ಮ್ ಮಾಡೋದು ಕಷ್ಟ ಆಗ್ಬಿಡುತ್ತೆ.
ಕಷ್ಟ ಸರ್ ಅವಾಗ.
ಹ್ಮ್
ಇದು ನೋಡಿ ಸರ್, ಡೈರಿ ಎಲ್ಲ ಮೇನ್ ಇದು ಮೇನ್ ಗೇಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಗೊಬ್ಬರ ತಿಪ್ಪಿಯಲ್ಲಿ ಜನ ಅಬ್ಜೆಕ್ಷನ್ ಮಾಡಿದ್ದಕ್ಕೆ ಗೊಬ್ಬರ ಏನ್ ಮಾಡ್ತಿದಾರೆ, ಅವ್ರದೇ ಟ್ರಾಲಿಗೆ ಸೀದಾ ಜಮೀನಿಗೆ ಹೋಗ್ತಾರೆ ಸರ್ ಸೀದಾ.
ಗೊಬ್ಬರ ಹಾ ಓಕೆ ಓಕೆ.
ಡೈಲಿ ವಾರ ಡೈಲಿ ಆ ಟ್ಯಾಂಕ್ ಸರ್.
ಹಾಂ, ರೋಲು ನಮಗೆಲ್ಲ ನೋಡಿದೀವಿ ಪಂಜಾಬ್ ಸ್ಟೈಲಲ್ಲಿ ಎಲ್ಲ ರೋಲ್ ಮಿಷಿನ್.
ಹಾ, ಎಲ್ಲ ರೋಲ್ ಮಾಡಿಸ್ತಾರೆ ಸರ್ ಈಗ.
ಓಕೆ.
ಬಾಮವ, ಸ್ಕೂಲ್ ಕುಡಿಲಿಕ್ಕೆ ನೀರಿದೆ ನೋಡಿ, ತೊಟ್ಟಿ ನೋಡಿ ಹೆಂಗಿದೆ.
ನೀರು ಎಷ್ಟು ಕ್ಲೀನ್ ಐತಲ್ರಿ, ಶುದ್ಧ ನೀರು, ಸೂಪರ್.
ಹ್ಞೂ ಸರ್. <laughs> ನೀನು ಮಾಡಮ್ಮ ನೀನು
ಬರ್ರಿ ಬರ್ರಿ, ಜೊತೆಗೆ ಹೋಗೋಣ ಬರ್ರಿ.
ಬಾಮವ, ನೀನ್ ನೀನು ಬಾಮವ, ನೀನಿದೆ ಬೈಲ್ ಬಿಡಮವ.
<laughs> ಸ್ನೇಹಿತರೆ, ಇದು ನೋಡ್ರಿ ನಮ್ಮ ರಾಜೇಶ್ ಅಣ್ಣನ ಡೈರಿ. ಎಷ್ಟು ಸೂಪರ್ ಆಗಿ ಮೇಂಟೈನ್ ಮಾಡ್ತಿರ್ತಕ್ಕಂಥ ಡೈರಿ ಇದು. ನಮ್ಮ ಹನುಮಂತಣ್ಣವರು ಜೊತೆಗಿದ್ದಾರೆ. ಹ್ಮ್.